ವಾವ್, ವರ್ಕ್ ತುಂಬ ಚೆನ್ನಾಗಿದೆಯಲ್ವಾ? ನೋಡಿ, ಇದು ರೆಡಿಮೇಡ್ ವರ್ಕ್ ಕೊಟ್ಟಿರೋದು. ನೋಡಿ, ಈ ಥರ ಸೀರೆ ತೊಗೊಂಡಿದ್ರೆ ರೆಡಿಮೇಡ್ ವರ್ಕ್ ಕೊಟ್ಟಿದ್ದಾರೆ. ಇದಕ್ಕೆ ಕುಚ್ಚು ಕೊಟ್ಟಿದ್ದಾರೆ. ನೋಡಿ, ಈ ಥರ ಸಿಂಪಲ್ಲಾಗಿ ಕುಚ್ಚು ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಸೀರೆ ಈ ಥರ ಇದೆ. ಬ್ಲೌಸ್ಗೆ ವರ್ಕ್ ಇಷ್ಟು ಮಾತ್ರ ಕೊಟ್ಟಿದ್ದಾರೆ. ವರ್ಕಿನ ಡಿಸೈನ್ ಚೆನ್ನಾಗಿದೆ. ನೋಡಿ, ಇಲ್ಲಿ ಬಂದಮೇಲೆ ಬ್ಲೌಸು ಎಲ್ಲ ಇಷ್ಟು ಬರುತ್ತೆ. ನೋಡಿ, ಇಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೆ ರೆಟ್ಟೆಗೆ. ಇಲ್ಲಿ ಹಿಂದೆಗೆ ಅಂತ ಕೊಟ್ಟಿದ್ದಾರೆ, ಮುಂದೆಗೇನು ವರ್ಕ್ ಕೊಟ್ಟಿಲ್ಲ. ನೋಡಿ, ಇಲ್ಲಿ ರೆಟ್ಟೆಗೆ ಬಂದಮೇಲೆ ನೋಡಿ ಹೆಂಗೆ ಕೊಟ್ಟಿದ್ದಾರೆ. ಯಾವ ನೀವು ವರ್ಕ್ ಮಾಡಿದ್ದು, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದೀರಾ. ಆದರೆ ರೆಟ್ಟೆಗೆ ಎಷ್ಟು ಗ್ಯಾಪ್ ಇಡಬೇಕು ಅಂತ ನಿಮ್ಗೆ ಐಡಿಯಾ ಇಲ್ವಾ? ಐಡಿಯಾ ಇದ್ದವ್ರ ಹತ್ರ ಮಾರ್ಕ್ ಮಾಡಿಸ್ಕೊಳ್ಳಿ, ಮತ್ತೆ ಹಾಕ್ರಿ. ನೋಡಿ, ಈ ಥರ ಮಾರ್ಕ್ ಇದು ವರ್ಕ್ ಮಾಡಿಕೊಟ್ರೆ ನಾವು ಹೆಂಗೆ ಹೊಲಿಯೋದು? ಯಾರಿಗೆ ಇಷ್ಟು ಚಿಕ್ಕ ಸ್ಲೀವ್ ಇರುತ್ತೆ ಹೇಳಿ? ನೋಡಿ, ಇದು ಇನ್ನು ಯಾವಾಗ ಎಲ್ಲಿ ಹೊಲಿಯೋದು ನಾವು? ಇದು ಬಾರ್ಡ್ರ್ ಈ ಸೈಡ್ ಕೊಟ್ಟಿದ್ದೀರಾ. ನೋಡಿ, ಬಾರ್ಡ್ರ್ ಈ ಸೈಡ್ ಕೊಟ್ಟಿದ್ದೀರಾ. ಇಲ್ಲೇನೋ ಫ್ಲವರ್ ಹಿಂದೇನಕ್ಕೆ ಹಾಕಿರೋದು ನೋಡಿ, ರೆಟ್ಟೆಗೆ ಇದು ಫ್ಲವರ್ ಬರಬೇಕು ಅಂತ ಹಾಕಿರೋದು ಅವ್ರ ಲೆಕ್ಕ. ಇಷ್ಟು ಚಿಕ್ಕ ಸ್ಲೀವ್ ಯಾರಿಗಿರುತ್ತೆ? ಇವಾಗ ಪೀಸ್ ಕಟ್ಟಿದ್ರ ಈ ಬಟ್ಟೆ ಮೇಲೆ ಪೀಸ್ ಕಟ್ಟಿದ್ರೂ ಸೈಡಲ್ಲಿ ಜಾರ್ಕೊಳ್ಳುತ್ತೆ, ಬೇಗ ಪಿಂಚ್ಕೊಂಡ್ಬಿಡುತ್ತೆ ಈ ಕ್ಲಾತಲ್ಲಿ. ನೋಡಿ, ಈ ಥರ ವರ್ಕ್ ಯಾಕೆ ಮಾಡಬೇಕು ನೀವು? ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ? ಈ ಥರ ವರ್ಕ್ ಕೊಡೋಕ್ಕಿಂತ ಸುಮ್ಮನೆ ಹಂಗೆ ಪ್ಲೈನ್ ಕೊಟ್ಟರೆ ಅವರು ಇಷ್ಟ ಬೇಕಾದರೆ ವರ್ಕ್ ಮಾಡಿಸ್ಕೊತಾರೆ. ನೋಡಿ, ಇದು ಬಾರ್ಡ್ರ್ ಇಲ್ಲಿ ಕೊಟ್ಟಿದ್ದೀರಾ. ಇವಾಗ ಹೆಂಗೆ ನಾವು ರೆಟ್ಟೆಗೆ ಮತ್ತೆ ಪೀಸ್ ಜಾಯಿನ್ ಮಾಡ್ಕೊಳ್ಬೇಕು? ನಾವು ನಮಗೆ ಇರೋ ಬಟ್ಟೆ ಹೊಲಿಯೋಕ್ಕೆ ಟೈಮ್ ಸಾಕಾಗಲ್ಲ. ಇಷ್ಟು ಪೀಸ್ ಜಾಯಿನ್ ಮಾಡಿ ನಾವು ಯಾವಾಗ ಹೊಲಿಯೋದು? ನೋಡಿ ನೋಡಿ, ನಿಮ್ಗೆ ಐಡಿಯಾ ಬಂದಿಲ್ಲ ಅಂದರೆ ನಾನು ಐಡಿಯಾ ಕೊಡ್ತೀನಿ, ಮಾರ್ಕ್ ಮಾಡೋದು ಯಾವ ಥರ, ಇಲ್ಲಿ ವರ್ಕ್ ಮಾಡೋದು ಯಾವ ಥರ ಅಂತ ಐಡಿಯಾ ಕೊಡ್ತೀನಿ. ನೋಡಿ, ಇವಾಗ ನೀವು ಈ ಕಡೆ ಹಾಕಿದ್ರಲ್ಲ ಬ್ಯಾಕ್ ನೆಕ್ಕು, ನೋಡಿ ಇಲ್ಲಿ ಬಾರ್ಡ್ರ್ ಇದೆ. ಇಲ್ಲಿ ಬಂದುಬಿಟ್ಟು ಸೆಂಟ್ರಿಗೆ ನೀವು ರೆಟ್ಟೆ ಫ್ಲವರ್ ಹಾಕ್ಕೊಂಡ್ರೆ ನೋಡಿ, ಇಲ್ಲಿ ಫ್ಲವರನ್ನು ಈ ಲಾಸ್ಟ್ಗೆ ಹಾಕಿದ್ದೀರ ನೋಡಿ, ಇಲ್ಲಿ ಬಂದುಬಿಟ್ಟು ಸೆಂಟ್ರಿಗೆ ನೀವು ಇಲ್ಲಿ ಫ್ಲವರ್ ಹಾಕ್ಕೊಂಡ್ರೆ ರೆಟ್ಟೆ ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಬಾರ್ಡ್ರ್ ಬರುತ್ತೆ, ಮೇಲೆ ಈ ಥರ ಫ್ಲವರ್ ಬರುತ್ತೆ. ನೋಡಿ, ಇದು ಎಷ್ಟು ರೆಟ್ಟೆಗೆ ತಗೊಂಡ್ರೆ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಬೇಕೋ ನಮ್ಮ ರೆಟ್ಟೆ ತಗೊಂಡು ಇಲ್ಲಿ ಫ್ಲವರ್ ಕೊಡ್ಕೋಬೋದು. ನೋಡಿ, ಇದನ್ನು ಬ್ಯಾಕ್ ಹಾಕಿದ್ರಲ್ವ, ಇದನ್ನೆತ್ತಿ ನೀವು ಈ ಕಡೆ ಹಾಕ್ಕೋಬೇಕು. ಈ ಕಡೆಯಿಂದ ಈ ಥರ ಆಪೋಸಿಟ್. ನೋಡಿ, ಈ ಥರ ನೆಕ್ ಪಾರ್ಟ್ ಬರುತ್ತೆ, ನೆಕ್ ಪೋರ್ಷನ್ನು.
ಈ ಥರ ನಿಮ್ಗೆ ಎಷ್ಟು ಉದ್ದ ಬೇಕಾದರೂ ಹಾಕ್ಕೋಬೋದು. ನೋಡಿ, ಈ ಪೋರ್ಷನ್ ಬ್ಯಾಕ್ ಸೈಡ್ ಹಾಕ್ಕೋಬೇಕು, ಮತ್ತು ಫ್ರಂಟ್ ಬಂದು ಈ ಸೈಡ್ ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಬ್ಯಾಕ್ ಪೀಸ್ಗೆ ಅಂತ ನಾನು ಮಾರ್ಕ್ ಮಾಡಿದ್ದೀನಿ. ನೋಡಿ, ಅದೇ ಪೊಸಿಷನಲ್ಲಿ ಈ ಕಡೆ ಮುಂದೆಗೆ ಮಾರ್ಕ್ ಮಾಡಿದ್ದೀನಿ. ನೋಡಿ, ಈ ಕಡೆ ಫ್ರಂಟಿಗೆ ವರ್ಕ್ ಬರುತ್ತೆ, ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸ್ಲೀವ್ ಬರುತ್ತೆ. ನಾನು ಯಾಕೆ ಫಸ್ಟೇ ಕಟ್ ಮಾಡಿದ್ದೆ ಅಂದರೆ ಇದನ್ನು ತೋರಿಸ್ಲಿಕ್ಕೆ ಅಂತಲೇ ಫಸ್ಟೇ ಕಟ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಂಗೆ ವೀಡಿಯೋ ಮಾಡಿದ್ರೂ ಐಡಿಯಾ ಬರೋಲ್ಲ ಕೆಲವರು. ಇವಾಗ ನೋಡಿ, ಬ್ಯಾಕ್ ಪೀಸ್ ತೆಗೆದುಬಿಡ್ತೀವಿ ಅಂದ್ಕೋ, ಇವಾಗ ರೆಟ್ಟೆ ನಾವು ಸಪ್ರೇಟ್ ಎಲ್ಲಿ ಜಾಯಿನ್ ಮಾಡ್ಕೊಳ್ಳೋದು ನೋಡ್ಕೊಳ್ಳಿ. ರೆಟ್ಟೆಗೆ ಮತ್ತು ಪೀಸ್ ಕಟ್ಟಬೇಕಾಗತ್ತೆ, ಜಾಯಿಂಟ್ ಬರುತ್ತೆ ಇವಾಗ. ನೋಡಿ, ಇದು ರೆಟ್ಟೆಗೆ ಎಷ್ಟು ಕೊಟ್ಟಿದ್ದಾರೆ ಸ್ಲೀವು. ಈ ಥರ ಪ್ಲ್ಯಾನ್ ಮಾಡಿಕೊಟ್ರೆ ನೋಡಿ, ಬ್ಯಾಕ್ ಪೀಸ್ ಅದಾಯಿತು, ಫ್ರಂಟ್ ಪೀಸ್ ಇದಾಯಿತು. ನೋಡಿ, ಇಲ್ಲಿ ರೆಟ್ಟೆ, ಇಲ್ಲಿ ಎರಡು ರೆಟ್ಟೆ ಬರುತ್ತೆ, ಈ ಕಡೆ ಒಂದು ಕೆಳಗಡೆ ಒಂದಿದೆಯಲ್ವ, ಇದು ಎರಡು ರೆಟ್ಟೆನೂ ಬರುತ್ತೆ. ನಾವು ಕ್ರಾಸ್ ಬೆಲ್ಟ್ ಎಲ್ಲ ಇಲ್ಲೇ ತಗೋಬೋದು, ಕೆಳಗಡೆ ಲೆಂತ್ ಆಗುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಿಕೊಟ್ರೆ ಇರೋ ಬಟ್ಟೆನ ಹೊಲಿಯೋಕ್ಕೆ ಟೈಮ್ ಸಾಕಾಗಲ್ಲ. ಇದು ಯಾವುದೋ ಈ ಥರ ಪೀಸ್ಗಳು ಕೊಟ್ಬಿಟ್ರೆ ನಾವು ಹೆಂಗೆ ಹೊಲಿಯೋದು ಹೇಳಿ? ಈ ವರ್ಕ್ ಮಾಡೋರು ಸ್ವಲ್ಪ ಬುದ್ಧಿ ತಂದ್ಕೊಬಂದು ಮಾಡ್ಕೊಳ್ಳಿ. ನೋಡಿ, ಇಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಯಾವುದು ಯಾವ ಪ್ಲೇಸಲ್ಲಿ ಮಾಡಬೇಕು ಅನ್ನೋದು ಐಡಿಯಾನೇ ಇಲ್ಲ. ಇವಾಗ ನಾವು ಹೆಂಗೆ ಇದು ರೆಟ್ಟೆಗೆ ಹೊಲಿಯೋದು ಹೇಳಿ, ನೀವೇ ಹೇಳಿ. ಈ ವರ್ಕ್ ಮಾಡಿರೋರು ನೋಡಿ ಸ್ವಲ್ಪ ಕಲ್ತ್ಕೊಂಡು ಮತ್ತೆ ಮಾಡಿ, ಎಲ್ಲಿ ಮಾಡಬೇಕು ಏನು ಹೆಂಗೆ ಅಂತ. ಇವಾಗ ನಾವು ರೆಟ್ಟೆಗೆ ಹೆಂಗೆ ಕಟ್ ಮಾಡಲಿ ನೋಡ್ಕೊಳ್ಳಿ. ನೋಡಿ, ಈ ಥರ ರೆಟ್ಟೆ ಬರುತ್ತೆ. ಎರಡು ಫ್ಲವರು ಈ ಥರ ಹಾಕ್ಕೊತೀವಿ. ನೋಡಿ, ಕೆಳಗಡೆ ಒಂದಿದೆ, ಇಲ್ಲೊಂದಿದೆ. ಇಷ್ಟು ಪೀಸ್ ಇದೆಯಲ್ವಾ, ಇಷ್ಟು ಪೀಸ್ ಇದೆ, ಆರಾಮಾಗಿ ಹಾಕ್ಕೋಬೋದು. ನೋಡಿ, ಇದನ್ನು ಇವಾಗ ಸೆಂಟ್ರಿಗೆ ಫೋಲ್ಡ್ ಮಾಡಬೇಕು. ನೀವೇ ಹೇಳಿ ನೋಡಿ, ವಿಡಿಯೋ ನೋಡಿ ನೀವೇ ಹೇಳಿ ಹೆಂಗೆ ಮಾಡಬೇಕು ಅಂತ. ನೋಡಿ, ಎಷ್ಟು ಬಂದಿದೆ, 5 ಇದೆ. ಇಲ್ಲಿ ನಾವು ಪೀಸ್ ಕಟ್ಟೋಕ್ಕೆ ಒಂದು ಅರ್ಧ ಇಂಚ್ ಹೋಗುತ್ತೆ, ಮಿನಿಮಮ್ 9 ಇರಬೇಕು. ನೋಡಿ, 9 ಇರಬೇಕು. ನೋಡಿ, ಮಿನಿಮಮ್ 9 ಇಲ್ಲ 9.5 ಬೇಕಾಗತ್ತೆ. ನೋಡಿ, ಇಷ್ಟೂ ನಾವು ಪೀಸ್ ಪೇಟೆ ಕಟ್ಟಬೇಕು. ಇವಾಗ ಅವ್ರಿಗೆ ಕಸ್ಟಮರ್ ಕೇಳ್ತಾರೆ, ಇದು ಯಾಕೆ ನಮಗೆ ಇಲ್ಲಿ ಪೀಸ್ ಬಂದಿದೆ, ಇದು ಬೇರೆ ಕಾಣಿಸುತ್ತೆ ಅಂತೇಳ್ಬಿಟ್ಟು. ನೋಡಿ, ಇಷ್ಟೇ ಇರೋದು. ಇವಾಗ ಏನು ಮಾಡೋದು? ಮತ್ತು ಕೆಳಗಡೆ ಬಾರ್ಡ್ರ್ ಕೂಡ ನಾವು ಪೀಸ್ ಕಟ್ಟಬೇಕು. ಕೆಳಗಡೆ ಬಾರ್ಡ್ರ್ ಆ ಕಡೆ ಈ ಸೈಡ್ ಇದೆಯಲ್ವ, ಅದನ್ನು ನಾವು ಕಟ್ ಮಾಡಿಬಿಟ್ಟು ಈ ಕಡೆ ಜಾಯಿನ್ ಮಾಡಬೇಕು. ಇಲ್ಲ ಈ ವರ್ಕ್ ಆದರೂ ಕೊಟ್ಟಿಲ್ಲ ಅಂದರೆ ಅದು ಬಂದಷ್ಟು ನಾವು ಹಾಕಿ ಕೊಡ್ಬೋದು, ಸ್ಟಿಚ್ ಮಾಡಿ ಕೊಡ್ಬೋದು. ಅವರು ಕೇಳ್ತಾರೆ, ವರ್ಕ್ ಬಂದಿದೆ ನೀವು ಕಟ್ ಮಾಡಿಬಿಟ್ಟಿದ್ದೀರಾ ಅಂತೇಳ್ಬಿಟ್ಟು ಕೇಳ್ತಾರೆ. ಅವ್ರಿಗೆ ಏನು ನಾವು ಸಮಾಧಾನ ಹೇಳೋದು?
ಈ ಬ್ಯಾಕ್ ನೆಕ್ಕಿಗೆ ಬಂದರೆ ನೋಡಿ, ವರ್ಕ್ ತುಂಬ ಚೆನ್ನಾಗಿದೆ, ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಅವ್ರಿಗೆ ನೆಕ್ ಬಂದುಬಿಟ್ಟು 10.5 ಬೇಕು, 10.5 ಬೇಕು ನೋಡಿ. 10.5ಗೆ ಇಟ್ಟಿದ್ದೀನಿ. ಇಲ್ಲಿ ಎಲ್ಲಿದೆಯೋ ಟೇಪ್ ನೋಡ್ಕೊಳ್ಳಿ ನೀವು. ನೋಡಿ, 10.5ಗೆ ಇಟ್ಟಿದ್ದೀನಿ. ಇಲ್ಲಿ ಎಷ್ಟು ಪ್ಲೈನ್ ಇದೆ ನೋಡಿ, ಇಲ್ಲಿ 1.5 ಇಂಚಷ್ಟು ಪ್ಲೈನ್ ಬಂದಿದೆ. ನಾವು ಸ್ಟಿಚಿಂಗ್ ಅಂತ ಅರ್ಧ ಇಂಚು ಬಿಟ್ಟರು 1 ಇಂಚಷ್ಟು ಪ್ಲೈನ್ ಬಂದಿದೆ. ಇವಾಗ ನಾವು ಸ್ಟಿಚಿಂಗ್ಗೆ ಅಂತ ಒಂದಿಷ್ಟು ಹೊಲ್ಕೊತೀವಿ, ಇಷ್ಟು ಪ್ಲೈನ್ ಬಂದಿದೆ. ಅದನ್ನು ಹಂಗೆ ಸ್ಟಿಚ್ ಮಾಡಿಕೊಡ್ಬೇಕು. ಅವರು ಬೇಕಿದ್ದರೆ ವರ್ಕ್ ಮಾಡಿಸ್ಕೊತಾರೆ. ಈ ಥರ ನೀವು ಅರ್ಧಂಬರ್ಧ ಕೊಟ್ಟು ಏನು ಪ್ರಯೋಜನ ಹೇಳಿ? ಎಲ್ಲಂದರೆ ಅಲ್ಲಿ ಕೊಟ್ಬಿಟ್ಟು ನಾವು ಸುಮ್ಮನೆ ವರ್ಕು ಬಂದಿದೆ ಅದಕ್ಕೆ ಅಂತೇಳ್ಬಿಟ್ಟು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತೀರಾ. ಇದೊಂದೇ ಇಲ್ಲ, ಸುಮಾರು ರೆಡಿಮೇಡ್ ವರ್ಕ್ ಬಂದಿರೋ ಬ್ಲೌಸ್ಗಳು ಮತ್ತು ಚೂಡಿದಾರ್ ಟಾಪ್ಸು ಆ ಥರ ಎಲ್ಲ ಜಾಸ್ತಿ ಬಂದಿದ್ದಾವೆ. ಅದಕ್ಕೆ ಇದೆಲ್ಲ ಹೊಲ್ದು ಪೀಸ್ಗಳು ಜಾಯಿನ್ ಮಾಡಿ ಬೇಜಾರಾಗೋಗಿ ವೀಡಿಯೋ ಮಾಡ್ತಾಯಿರೋದು. ಮತ್ತು ನೆಕ್ಕದೇನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೋಬೋದು. ಇವಾಗ ರೆಟ್ಟೆದು ತುಂಬ ಪ್ರಾಬ್ಲಮ್ ಬಂದಿರೋದು ನಮಗೆ. ಈ ಬ್ಯುಸಿ ಟೈಮ್ಗಳಲ್ಲಿ ಹೊಲ್ದು ಎಲ್ಲಿ ಹಾಕೋದು, ಪೀಸ್ಗಳು ಕಟ್ಟೋದು ಎಲ್ಲಿ, ಬಾರ್ಡ್ರ್ ಸಮೇತನೂ ಜಾಯಿನ್ ಮಾಡಬೇಕು. ಏನು ಮಾಡೋದು ಏನೋ. ಇವಾಗ ಇಷ್ಟು ನೆಕ್ಕಿಗೆ ವರ್ಕ್ ಮಾಡಿದ್ದೀರಲ್ಲ, ಇಲ್ಲಿ 1 ಇಂಚು ಯಾಕೆ ಗ್ಯಾಪ್ ಇಟ್ಟಿರೋದು? ಅದನ್ನು ಮಾಡಿದ್ರೆ ಏನಾಗುತ್ತೆ ನಿಮಗೆ? ಬೇಕಿದ್ದವ್ರು ಇಟ್ಕೊತಾರೆ, ಬೇಡದಿರೋರು ಕಟ್ ಮಾಡ್ಕೊತಾರೆ. ಇನ್ನು ಮುಂದೆ ಆದರೂ ಈ ವರ್ಕ್ ಹಾಕೋರು ನೀಟಾಗಿ ಹಾಕ್ರಿ, ಕಾಟಾಚಾರಕ್ಕೆ ಹಾಕ್ದಿರ ನೀಟಾಗಿ ಎಲ್ಲಿ ಬಂದರೆ ಅವ್ರಿಗೆ ಬ್ಲೌಸ್ಗೆ ಕೂತ್ಕೊಳ್ಳುತ್ತೆ ಅನ್ನೋ ಮೆಥಡ್ ಇನ್ನು ಮುಂದೆ ಆದರೂ ಈ ವರ್ಕ್ ಹಾಕೋರೆಲ್ಲ ಸ್ವಲ್ಪ ತಿಳ್ಕೊಂಡು ಎಲ್ಲಿ ಹಾಕಿದ್ರೆ ಅವ್ರಿಗೆ ಬ್ಲೌಸ್ಗೆ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಅಲ್ಲಿ ಮಾರ್ಕ್ ಮಾಡಿ ಮಾಡಿಸ್ಕೊಳ್ಳಿ ಟೈಲರ್ ಹತ್ರ. ನಿಮ್ಗೆ ಬಂದಿಲ್ಲ ಅಂದರೆ ಅವರು ಆಮೇಲೆ ವರ್ಕ್ ಮಾಡಿ. ಸುಮ್ಮನೆ ಕಾಟಾಚಾರಕ್ಕೆಲ್ಲ ಯಾಕೆ ಹಾಕ್ತೀರಾ?